Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಕೆಲಸ ಹೇಗೆ ಹೋಗುತ್ತೆ ಅಂತ ನೋಡೋಣ ಬನ್ನಿ. ಬೆಳಗ್ಗೆ ಎದ್ದು ನಂದು ಹೊರಗಡೆ ಕೆಲಸ ಎಲ್ಲ ಮುಗಿಸಿ, ಮಕ್ಳಿಗೆ ಟಿಫನ್ ಮಾಡಿ, ಸ್ಕೂಲ್ಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು. ಹೊರಗಡೆ ಕೆಲಸ ಮುಗಿಸ್ಕೊಂಡೆ. ಮುಗಿಸ್ಕೊಂಡು ಮಕ್ಳನ್ನ ರೆಡಿ ಮಾಡಿ, ಟಿಫನ್ ಮಾಡಿ, ಸ್ಕೂಲಿಗೆ ಕಳಿಸಿ, ಬಟ್ಟೆ ಜಾಸ್ತಿ ಇದ್ದಾವೆ, ಬಟ್ಟೆ ನೆನೆಸಿದ್ದೀನಿ, ಬಟ್ಟೆ ವಾಶ್ ಮಾಡಬೇಕು. ನಮ್ಮ ಮಾವಂಗೂ ಟಿಫನ್ ಹಾಕ್ಕೊಟ್ಟೆ, ಅವರು ತಿಂದು ಹಸುಗಳು ಹಿಡ್ಕೊಂಡು ಹೋಗ್ತಾ ಇದ್ದಾರೆ ಕೆರೆಗೆ. ಇವಾಗ ನಾನು ಸ್ವಲ್ಪ ಟಿಫನ್ ಮಾಡಿ, ಬಟ್ಟೆ ಜಾಸ್ತಿ ಇದ್ದಾವೆ, ಬಟ್ಟೆ ವಾಶ್ ಮಾಡಬೇಕು. ನಮ್ಮ ಮನೆಯವರು ಮನೇಲಿ ತರಕಾರಿ ಎಲ್ಲ ಖಾಲಿಯಾಗಿತ್ತು, ತರಕಾರಿ ತೊಗೊಂಬರಕ್ಕೆ ಹೋಗಿದ್ದಾರೆ ಹಳ್ಳಿಪುರಕ್ಕೆ. ಅವ್ರು ಬರೋಷ್ಟ್ರಲ್ಲಿ ಸ್ವಲ್ಪ ಬಟ್ಟೆ ವಾಶ್ ಮಾಡೋಣ ಅಂತ ಹೇಳಿ ವಾಶ್ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ನಮ್ಮ ಮನೆಯವರು ತರಕಾರಿ ತೊಗೊಂಬಂದರು. ಮತ್ತು ಶೆಡ್ ಹತ್ರ ಬಲ್ಪ್ ಬರ್ನಾಗಿದ್ದು, ಎರಡು ಎರಡು ಬಲ್ಪುನೂ ತರಕಾರಿ ತೊಗೊಂಬಂದರು. ತರಕಾರಿ ತೊಗೊಂಬಂದಿಟ್ಟು ಅವ್ರಿಗೆ ಟಿಫನ್ ಹಾಕ್ಕೊಟ್ಟೆ. ಅವರು ಟಿಫನ್ ಮಾಡಿ ನಾನೆಲ್ಲೋ ಹೊರಗಡೆ ಹೋಗಬೇಕು ಅಂತ ಹೇಳಿ ಇದು ಮಾಡ್ತಾಯಿದ್ರು. ಅಷ್ಟರಲ್ಲಿ ಕೋಳಿ ಫ್ರೆಂಡ್ಸ್, ಇವು ತೊಗೊಂಡು ಒಂದು 8 ತಿಂಗಳಾಗಿದೆ. ಟರ್ಕಿ ಕೋಳಿ ಮರೀಲಿ ತೊಗೊಂಡಿದ್ದಿದ್ದು, ಜೊತೆ 1000 ಕೊಟ್ಟು ತೊಗೊಂಡಿದ್ವಿ. ತೊಗೊಂಡಾಗ ಒಂದು ವಾರ ನಮ್ಮ ಮನೇಲಿತ್ತು ಅಷ್ಟೇ ಫ್ರೆಂಡ್ಸ್. ಆಮೇಲೆ ಬೇರೆಯವ್ರ ಮನೆ ಹತ್ರ ರೂಢಿ ಆಗೋಯಿತು. ಹೋದರೆ ಹೋಗಲಿ, ಅಲ್ಲೇ ಇರ್ತಾವಲ್ಲ, ಇದ್ದಾವೆ ಅಂದ್ಕೊಂಡು ಸುಮ್ಮನೆ ಇದ್ವಿ. ಇಲ್ಲಿ ನಮ್ಮ ಮಾಮೂಲಿ ನಾಟಿ ಕೋಳಿಗಳ್ನ ಕುಗ್ತಾ ಇದ್ದೋ, ಅದಕ್ಕೋಸ್ಕರ ಎಲ್ಲೋ ಇರಲಿ ಬಿಡು ಅಂತ ಸುಮ್ಮನಾಗಿದ್ವಿ. ಮೊಟ್ಟೆ ಇಕ್ತಿದ್ದಾವೆ ಅಂತ ಹೇಳಿ ಯಾರೋ ಬೇರೆಯವ್ರು ಹಿಡ್ಕೊಂಡು ಹೋಗಿದ್ರು, ಅದಕ್ಕೆ ಹಿಡ್ಕೊಂಬಂದು ಕಟ್ಟಾಕಿದ್ದೀವಿ. ಒಂದು 4 ದಿನ ರೂಢಿ ಮಾಡಿದ್ರೆ ಇಲ್ಲೇ ರೂಢಿ ಆಗ್ತವೆ ಅಂತ ಹೇಳಿ. ಮತ್ತು ಬಟ್ಟೆ ಎಲ್ಲ ವಾಶ್ ಮಾಡಿ ಸಂಜೆ ಮನೆ ಬಾಗಿಲೆಲ್ಲ ಕಸ ಗುಡಿಸ್ತಾ ಇದ್ದೀನಿ. ಹಸುಗಳು ಬರೋಷ್ಟರಲ್ಲಿ ಕ್ಲೀನಾಗಿ ಕಸ ಗುಡಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ, ಹಾಲು ಕರಿಬೇಕು, ಟೈಮ್ ಆಗೋಗೈತೆ. ಇವತ್ತು 4:45 ಆದರೂ ನಮ್ಮ ಮಾವ ಹಸು ಹಿಡ್ಕೊಂಬಂದಿರಲಿಲ್ಲ, ಲೇಟಾಗಿ ಹಿಡ್ಕೊಂಬಂದರು. ಹಸು ಬೇರೆ ಯಾಕೋ ಕುಂಟ್ತಾ ಇತ್ತು, ಕಾಲಿಗೆ ಮುಳ್ಳೇನೋ ಚುಚ್ಚಿತ್ತೇನೋ, ನಿಧಾನಕ್ಕೆ ಬಂದಿದ್ದು ಹಸು. ಹಿಡ್ಕೊಂಬಂದು ಕಟ್ಟಾಕಿದ್ದೀನಿ. ಬೂಸ ಇಕ್ಕಿ ಹಾಲು ಕರಿಬೇಕು. ವಾಶ್ ಮಾಡಿರೋ ಬಟ್ಟೆಗಳು ಎತ್ಕೊಂಬಂದು ಮಡಚಬೇಕು. ಬೂಸ ಇಕ್ಬಿಟ್ಟು ಬಟ್ಟೆಗಳು ಎತ್ಕೊಂಬಂದು ಹಾಕೋಣ ಅಂತೇಳಿ ಎತ್ಕೊಂಬಂದು ಹಾಕ್ತಾಯಿದ್ದೆ. ನನ್ನ ಮಕ್ಳು ಆಟ ಆಡ್ಕೊಂಡು ಮಡ್ಚ್ತೀನಿ ಅಂತ ಸುಮ್ಮನೆ ಓಡಾಡ್ಕೊಂಡು ತರಲೆ ಮಾಡ್ಕೊಂಡಿದ್ದಾರೆ ಇಬ್ರೂನು. ಮತ್ತು ಬಟ್ಟೆಗಳು ಎತ್ಕೊಂಬಂದು ಹಾಕಿ ಹಾಲು ಕರಿತಾ ಇದ್ದೀನಿ. ಒಂದೇ ಹಸು ಅಲ್ವಾ, ಬೇಗ ಕರ್ಕೊಂಬೋದು. ಹಾಲು ಕರ್ದಾಕಿ ತಲೆಗೆ ಎಣ್ಣೆ ಹಚ್ಚೋಣ ಮಕ್ಕಳಿಗೆ ಅಂತ ಹೇಳಿ ಬೇಗ ಬೇಗ ಹಾಲು ಕರ್ಕೊಳ್ತಾ ಇದ್ದೀನಿ. ನನ್ನ ಮಕ್ಕಳು ಏನು ಚೇಷ್ಟೆ ಮಾಡ್ಕೊಂಡು ಬಟ್ಟೆಗಳ್ನ ಬೇಡ ನಿಮಗೆ ಬರೋಲ್ಲ ಅಂದರೂ ಮಡ್ಚ್ತಾವ್ರೆ. ಮತ್ತು ಅಕ್ಕಿ ಖಾಲಿಯಾಗಿತ್ತು ಮನೆಯಲ್ಲಿ, ನಮ್ಮ ಮನೆಯವ್ರು ತೊಗೊಂಬಂದರು ಎರಡು ಎರಡು ಪ್ಯಾಕೆಟು 25 ಕೆಜಿವು. ಫಸ್ಟು ನಾನು ಬುಲೆಟ್ ರೈಸ್ ಯೂಸ್ ಮಾಡ್ತಿದ್ದೆ. ಇವಾಗ ಒಂದು ರೀಸೆಂಟಾಗಿ ಒಂದು ವರ್ಷದಿಂದ ಚೆರ್ರಿ ಯೂಸ್ ಮಾಡ್ತಾಯಿದ್ದೀನಿ, ಅದು ಚೆನ್ನಾಗಾಗುತ್ತೆ ರೈಸು. ಹಾಗಾಗಿ ನಮ್ಮ ಮನೆಯವ್ರು ಬಂದಿದ್ದಕ್ಕೆ ಮಲ್ಟಿ ಓಡಿ ಬರ್ತಿದ್ದಾಳೆ. ಗಾಡಿ ಸೌಂಡ್ ಕೇಳಿಸಿದ್ರೆ ಸಾಕು ಎಲ್ಲಿದ್ದರೂ ಓಡಿ ಬರ್ತಾಳೆ.
2 ಪ್ಯಾಕೆಟ್ ತೊಗೊಂಬಂದಿರು, ಮನೆಗೆ ಎತ್ತಿಟ್ಟು ಮತ್ತು ಇಲ್ಲಿ ಯಾವುದೋ ಹಸು ತೊಗೊಂಡಿದ್ದೀನಿ ನಮ್ಮೂರ ಪಕ್ಕದಲ್ಲಿ ಅಂತ ಹೇಳಿ ಅವರು ಹೋದರು. ನಾನು ಹಾಲು ಹಾಕಕ್ಕೆ ಬರೋಲ್ಲ, ಹುಡುಗರ ಕೈಗೆ ಕೊಟ್ಟು ಕಳಿಸು ಅಂತೇಳಿ ಅಕ್ಕಿ ತಗೊಂಬಂದು ಹಾಕ್ಬಿಟ್ಟು ಹೋದರು. ನಾನು ಹಾಲು ಕರೆದು ಇಟ್ಟಿದ್ದೀನಿ ಆರಕ್ಕೆ, ಡಿಗ್ರಿ ಬರೋಲ್ಲ ಅಂತ. ಮತ್ತು ಹರಳೆಣ್ಣೆನೂ ಕೊಬ್ಬರಿ ಎಣ್ಣೆ ಎರಡು ಮಿಕ್ಸ್ ಮಾಡಿ ಬಿಸಿ ಮಾಡಿ ಹಚ್ತೀನಿ ಮಕ್ಕಳಿಗೆ. ನಾನು ಹಚ್ಕೊಳ್ತೀನಿ, ಮಕ್ಕಳಿಗೂ ಹಚ್ತೀನಿ. ಇವ್ರಿಗೆ ಎಣ್ಣೆ ಇಕ್ಬಿಟ್ಟು ಹಾಲು ಹಾಕಕ್ಕೆ ಕಳಿಸ್ದೆ. ನನ್ನ ಮಗ ಎಣ್ಣೆ ಇಕ್ಸ್ಕೊಬೇಕು ಅಂದರೆ ಅವನಿಗೆ ಗೋಳು, ಎಣ್ಣೆ ಅಂದ್ರೇ ಬೇಡ ಅಂತ ಹಠ ಮಾಡ್ತಾನೆ. ನನ್ನ ಮಗಳು ಚೆನ್ನಾಗಿ ಹಚ್ಚಿಸ್ಕೊಳ್ತಾಳೆ. ಎಣ್ಣೆ ಹಚ್ಚಿಸ್ಕೊಂಡು ಹಾಲು ತಗೊಂಡು ಹೋದರು ಡೈರಿಗೆ ಹಾಕೋಕ್ಕೆ. ಡೈರಿಗೆ ಹಾಕಿ ಬಂದು ನನ್ನ ಮಗ ಹೇಳ್ತಾವನೆ, ಇವತ್ತು ಡಿಗ್ರಿ ಬರಲಿಲ್ಲ ಮಮ್ಮಿ, ಬೈತಾರೆ ಅವರು, ಆರಿಸ್ಕೊಡು ಅಂತಿದ್ದ. ಹಾಲು ಹಾಕಕ್ಕೆ ಹೋಗಿ ಬಂದು ನಮ್ಮ ಅತ್ತೆ ಕಾಯಿ ಟೊಮೊಟೊನು ಬದನೆಕಾಯಿ ಕೊಟ್ಟು ಕಳಿಸಿದ್ರು. ಕರೆಂಟ್ ಇವತ್ತು ಸಿಂಗಲ್ ಇದೆ ಫ್ರೆಂಡ್ಸ್. 6:30 ಆಗಿದೆ ಟೈಮ್, ಎಷ್ಟು ಕತ್ತಲಾಗಿದೆ ಅನಿಸ್ತಿದೆ ನೋಡಿ. ಬಟ್ಟೆ ಎಲ್ಲ ಮಡಚಿಟ್ಟು ಅಡುಗೆ ಮಾಡೋಣ ಅಂದ್ಕೊಂಡೆ. ಇನ್ನು ಮಿಕ್ಸಿಗೆ ಹಾಕೋಕೆ ಕರೆಂಟ್ ಇಲ್ವಲ್ಲ, ಗೊಜ್ಜು ಕಲಿಸ್ಬಿಟ್ಟು ಮುದ್ದೆ ಮಾಡೋಣ ಅಂತ ಹೇಳಿ ಬಟ್ಟೆ ಮಡಚ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you for watching. Next ವಿಡಿಯೋದಲ್ಲಿ ಸಿಗೋಣ.